ಈ ಕೆರೆ ಕಡೆ ಒಂದು ತಿಂಗಳಿಗೊಂದ್ಸರಿ ಆದರೂ ಅಧಿಕಾರಿಗಳು ಈ ಕಡೆ ಬಂದು ನೋಡೋದಿಲ್ಲ. ಇಷ್ಟೆಲ್ಲ ಮಾಡಿ ಇರತಕ್ಕಂಥ DCಗಳು ಯಾರು ಬಂದರೂ ಅವ್ರ ಮುಂದೆ ಕೈ ಜೋಡಿಸಿ ಕೇಳ್ತೀವಿ.
ಬೆಳಗ್ಗೆ 1-2 ಮೂಟೆ ಪ್ಲಾಸ್ಟಿಕ್ಕು ಆರಿಸ್ತೀವಿ ನಾವಿಲ್ಲಿ. ನಾವು ಮಾಡೋದು 10%, ಆದರೆ ಕೆರೆ ಒಳಗಡೆ ಬೀಳ್ತಾ ಇರೋದು 90% ಅನ್ನೋ ಹಾಗಾಗಿದೆ.
ಸತ್ಯಮಂಗಲ ಕೆರೆ ಈ ಮೊದಲು ಸತ್ಯಮಂಗಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿತ್ತು. ಈಗ ಮಹಾನಗರ ಪಾಲಿಕೆಯಾಗಿ ಆದೇಶವಾಗಿದೆ. ಹಿಂದಿನ ಶಾಸಕರಾಗಿದ್ದ ದಿವಂಗತ HS Prakash ರವರ ಅವಧಿಯಲ್ಲಿ ಈ ಕೆರೆಯ ಸೌಂದರ್ಯೀಕರಣಕ್ಕೆ ರೂಪುರೇಷೆ ಸಿದ್ಧವಾಗಿ ಕೆಲವು ಕಾಮಗಾರಿಗಳು ಪೂರ್ಣಗೊಂಡು ಇನ್ನುಳಿದ ಕಾಮಗಾರಿಗಳ ಸಿದ್ಧತೆಯೂ ನಡೆಯುತ್ತಿದೆ. ಕೆಲವು ಕಡೆ ಕೊಳಚೆ ನೀರು ಕೆರೆಗೆ ಹರಿದು ಬಂದು ಕೆರೆ ಮಲಿನವಾಗುತ್ತಿದೆ. ಇದಕ್ಕೆ ಸಂಬಂಧಪಟ್ಟಂತ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯವರು ಚರಂಡಿಯ ನೀರು ಕೆರೆಗೆ ಬರದಂತೆ ಸೂಕ್ತ ಕ್ರಮ ವಹಿಸಿ ಕೆರೆಯ ಸ್ವಚ್ಛತೆ ಉಳಿಸಿಕೊಡುವಂತೆ ಸತ್ಯಮಂಗಲ ಕೆರೆ ಅಭಿವೃದ್ಧಿ ಸಂಘಟನೆಯವರು ಕೋರಿರುತ್ತಾರೆ. ಇದಕ್ಕೆ ಸಂಬಂಧಿಸಿದಂತೆ AE ಮಂಜುನಾಥ್ ರವರು ಈ ಕೆಳಗಂಡಂತೆ ವಿವರಣೆ ನೀಡಿರುತ್ತಾರೆ. ಸತ್ಯಮಂಗಲ ಕೆರೆ ಅಭಿವೃದ್ಧಿಗೆ 9 ಕೋಟಿ 79 ಲಕ್ಷದಷ್ಟು ಮೀಸಲಿಟ್ಟಿದ್ದಾರೆ. ಪ್ರಸ್ತುತ ಈ ಕೆಳಗಿನ ಕಾಮಗಾರಿಗಳು ಪೂರ್ಣಗೊಳಿಸಿದ್ದಾರೆ. ಅದರಲ್ಲಿ 6 ಕೋಟಿ 38 ಲಕ್ಷ ಆರ್ಥಿಕ ಪ್ರಗತಿಯನ್ನು ನೀಡಲಾಗಿದೆ. ಅದೇನೆಂದರೆ ಈ ಕಾಮಗಾರಿಗಳು ಕೆಲವು ಪ್ರಗತಿಯಲ್ಲಿದ್ದಾವೆ. ಸಿವಿಲ್ ವರ್ಕ್ಸ್ ಯಾವ್ದ್ಯಾವ್ದಂದರೆ ಎಂಟ್ರೆನ್ಸ್ ಗೇಟ್ ಇರ್ಬೋದು, ಗಜೀಬೋ ಟೈಪ್ 2 ಆಗಿರ್ಬೋದು, ಚಿಲ್ಡ್ರನ್ಸ್ ಪ್ಲೇ ಏರಿಯಾ, ಮತ್ತು chain link fencing, MS handrail works, landscape, stone benches, dustbin works. ಅದರಲ್ಲಿ ಯೋಗಾಲಯ ಇದು ಸಿವಿಲ್ ವರ್ಕ್ಸಿಗೆ. ಅದರಲ್ಲಿ ಫ್ಯಾಬ್ರಿಕ್ ವರ್ಕ್ಸು ಅಂದರೆ ಮೇಲ್ಗಡೆ ಫ್ಯಾಬ್ರಿಕ್ ಥರ ವೈಟ್ ಬಟ್ಟೆ ಹಾಕಿ ಇದು ಮಾಡಿರ್ತಾರಲ್ಲ ಆ ಫ್ಯಾಬ್ರಿಕ್ ವರ್ಕ್ಸ್ಗೆ, ಮತ್ತು ಜಿಮ್ ಇಕ್ವಿಪ್ಮೆಂಟ್ಸ್ಗೆ, ಇವೆಲ್ಲ ಟೋಟಲ್ ಈ ಬಿಲ್ ಸೇರಿ 6,38,69,000 ಖರ್ಚಾಗಿರೋದನ್ನ ಮಂಜುನಾಥ್ರವರ ಪ್ರಕಾರ ತೋರಿಸಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ.
ನಿಮ್ಮ ಹೆಸರು ಸರ್?
ಡಾಕ್ಟರ್ MR Chandrashekhar ಅಂತ, ಕೆರೆ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರು. ಸುಮಾರು 5 ವರ್ಷಗಳಿಂದ ಕೆರೆ ಅಭಿವೃದ್ಧಿ ಸಮಿತಿಯವರು ಭಾಳಷ್ಟು ಶ್ರಮವಹಿಸಿ ಶ್ರಮದಾನ ಮತ್ತಿತರ ಎಲ್ಲ ಕಲುಷಿತ ನೀರನ್ನು ಒಂದು ಕಡಿಮೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ವಿ. ಆದರೂ ಕೂಡ ಇಲ್ಲಿ ಪ್ರಾಕೃತಿಕ ವಾತಾವರಣ ಕೂಡ ಅಷ್ಟಾಗಿ ಚೆನ್ನಾಗಿ ಕಾಣ್ತಾ ಇಲ್ಲ. ಸರ್ಕಾರನೂ ಕೂಡ ನಮ್ಮ ಕಡೆ ಕೈ ಜೋಡಿಸಿದೆ, ಅನೇಕ ಅಭಿವೃದ್ಧಿ ಕಾರ್ಯಗಳು ಕೂಡ ಆಗ್ತಾಯಿದೆ. ಆದರೂ ಒಂದು ಸಮಸ್ಯೆ, ಉಲ್ಬಣ ಸಮಸ್ಯೆ ಅಂತಂದರೆ ಮೇಯ್ನಾಗಿ ನಾವೇನು ಈಗ ಕಲುಷಿತ ನೀರು ಕೆರೆಗೆ ಬರ್ತಾರಿಂದ ಅದರ ಮಾಲಿನ್ಯ ಹೆಚ್ಚಾಗ್ತಾಯಿದೆ. ಪ್ರತಿನಿತ್ಯ ವಾಕ್ ಮಾಡೋರಂಥವ್ರಿಗೆ ಇದು ಬಹಳಷ್ಟು ಗೊಂದಲಮಯವಾಗಿದೆ. ಮೊದಲು ತುಂಬ ಅದನ್ನು ಹೇಳಲಿಕ್ಕೆ ಆಗ್ತಿಲ್ಲ, ಆ ಥರ ಇತ್ತು. ಅದನ್ನು ಈ ಚಿತ್ರಣ ಚೇಂಜ್ ಆಗಿದೆ ಅಂದರೆ ಕಳೆದ 5 ವರ್ಷಗಳಿಂದ ನಮ್ಮ ಸಮಿತಿಯವರು ಸಾರ್ವಜನಿಕರ ಸಹಕಾರದೊಂದಿಗೆ ಸರ್ಕಾರದ ಕೈ ಜೋಡಿಸಿದ್ದಾರೆ. ಅನೇಕರು ಪೋಷಕರು, ಅದು ಮುಖ್ಯವಾಗಿ ವಿದ್ಯಾಸಂಸ್ಥೆಗಳು ನಮಗೆ ಕೈ ಜೋಡಿಸಿದ್ದಾರೆ. Master PU college, Sujala college, ಅನೇಕರು ದಾನಿಗಳು, ಟೈಮ್ಸ್ ಇವರು ಇಂಥವರೆಲ್ಲರ ಸಹಕಾರದಿಂದ ಈ ಕಾರ್ಯ ನಡೀತಾ ಇದೆ, ನಿರಂತರ ನಡೀತಾ ಇದೆ. ಆದರೂ ಕೂಡ ನಮಗಿನ್ನೂ ಕೂಡ ಈ ಸಮಸ್ಯೆ ಬಗೆಹರಿದಿಲ್ಲ ಅನ್ನೋದು ಒಂದು ಬಹಳ ಮುಖ್ಯವಾದಂಥ ಸಮಸ್ಯೆ.
ಸರ್, ಏನೇನು ಸಮಸ್ಯೆಗಳು ನಿಮ್ಮನ್ನು ಕಾಡ್ತಾ ಇದ್ದಾವೆ ಸರ್?
ಮೇಯ್ನಾಗಿ ನಮಗೆ ಈ ಕಲುಷಿತ ನೀರು ಕೆರೆಗೆ ಹರಿಯೋದ್ರಿಂದ ಅದು ಮಾಲಿನ್ಯ ಆಗಿ ದಿನ ಸಾವಿರಾರು ಜನ ವಾಕ್ ಮಾಡ್ತಾರೆ. ವಾಕ್ ಮಾಡೋದಕ್ಕೆ ಒಂದು ಕೆಟ್ಟ ವಾಸನೆ ಬರುತ್ತೆ, ಅದು ತಕ್ಷಣ ತಪ್ಪಿಸ್ಬೇಕು.
ಸರ್, ನಿಮ್ಮ ಹೆಸರು ಸರ್?
ಕರಿಗೌಡ ಅಂತ.
ಬೇರೆ ಯಾವ್ದಾದ್ರು ಒಂದು ಕೊಳಚೆ ನೀರು ಇದಕ್ಕೆ ಮಿಕ್ಸ್ ಆಗ್ತಾ ಇದೆಯಾ?
ಕೊಳಚೆ ನೀರು ಬರ್ತಾಯಿದೆ, ಕೊಳಚೆ ನೀರು ಮೇಲ್ಗಡೆ ನೀರು, ಅದು ಮೇಲ್ಗಡೆಯಿಂದ ಇದಾಗ್ತಾಯಿದೆ ಆ ನೀರು.
ಹಾಂ ಹಾಂ, ಯಾವ ಕಡೆಯಿಂದ ಬರ್ತಾ ಇದೆ ಸರ್ ಅದು?
ಸತ್ಯಮಂಗ್ಲಕ್ಕೆ ಇದರಿಂದಲೇ ಎಲ್ಲ ಅಲ್ಲಿ ಇಂದಿರಾನಗರ ಮತ್ತು ಸತ್ಯಮಂಗ್ಲದ್ದು ಇದು ಹೌಸಿಂಗ್ ಬೋರ್ಡ್ ಅಂತ ಇರುತ್ತೆ ಅಲ್ಲಿ, ಅಲ್ಲಿಂದ ಮತ್ತು ಮೇಲೆ RTO ಆಫೀಸಿಂದಲೂ ಸತ ಇದಾಗ್ತಾಯಿದೆ.
ಕೊಳಚೆ ನೀರು ಏನಾದ್ರು ಮಿಕ್ಸ್ ಆಗ್ತಾ ಇದೆಯಾ ಅಥವಾ ಈ UGDದು ಅವು
VGDದು ಆಗ್ತಾಯಿದೆ, ಕೊಳಚೆ ನೀರು ಆಗ್ತಾಯಿದೆ ಸರ್. ಕೊಳಚೆ ನೀರುವೆ, UGD ನೀರು ಎರಡುವೆ. ಅದು ಎರಡು
ಅಂದರೆ ಇಲ್ಲಿ ಪ್ರಾಣಿ ಪಕ್ಷಿಗಳಿಗೆ, ಮೀನುಗಳಿಗೆ ಏನು ತೊಂದರೆ ಆಗ್ತಾ ಇಲ್ವಾ?
ಸ್ವಲ್ಪ ಕಂಪ್ಲೇಂಟ್ ಮಾಡಿದ್ವಿ, ಅದುವೇ ಅದಕ್ಕೂ ಇದು ಮಾಡಿದ್ವಿ, ಫಿಶರಿ ಡಿಪಾರ್ಟ್ಮೆಂಟಿಗೂ ಮಾಡಿದ್ವಿ. ಅದೇನೋ ಟೆಂಡರ್ ಆಗಿ ಕೋರ್ಟಲ್ಲಿದೆ ಅನ್ನೋ ಉದ್ದೇಶಕ್ಕೆ ಇದಾಗಿದೆ. ಅದೇನಾರು ಅದು ಕೋರ್ಟ್ ವಜಾ ಆಗಿಬಿಟ್ಟು ಇದು ಮಾಡಿದರೆ ನಮಗೂ ಈ ಸಮಿತಿ ಅಧ್ಯಕ್ಷ ಇವೆಲ್ಲ ಪಂಚಾಯತಿ ಇದೆಲ್ಲ ಮಾಡಿ ನಾವೆಲ್ಲ ಕೇಳಿ ಎಲ್ಲ ಆಗಿದೆ.
ಬಾಳುಗೋಪಾಲ್ ಅಂತ ಸಂಘದ ಸದಸ್ಯನಾಗಿದ್ದೀನಿ. ಸರ್ಕಾರದ ಈ ಕೆರೆ ಮೇಲೆ ನಾವು ಇವತ್ತೇನಾರು 4 ಟ್ಯಾಕ್ಟ್ರ್ ನೀರು ತೆಗೆದ್ರೆ ಸಂಬಂಧಪಟ್ಟ ಅಧಿಕಾರಿಗಳು ನೀವು ನೀರು ಹೆಂಗೆ ತೆಗಿತೀರ ಅಂತ ಕೇಳ್ತಾರೆ. ಆದರೆ ಈ ಕೆರೆಯಲ್ಲಿ ಇಷ್ಟೊಂದು ಹುಳು ತುಂಬಿದಾಗ ಯಾರು ಈ ಕಡೆ ತಿರುಗಿ ನೋಡಲ್ಲ ಅಂದರೆ ಈಗ ನಾವೇನು ಹೇಳಬೇಕು? ಇದು ಸರ್ಕಾರದ ಕೆರೆ ಅಲ್ಲ ಅಂತ ತಿಳ್ಕೋಬೇಕು. ಸರ್ಕಾರದ ಜವಾಬ್ದಾರಿಯುತ ಸ್ಥಾನದಲ್ಲಿರೋಂಥವ್ರು ಈ ನೈರ್ಮಲ್ಯ ಕಾಪಾಡೋದಕ್ಕೆ ಸರ್ಕಾರದಲ್ಲಿ ಬೇಕಾದಷ್ಟು ಹಣ ಇದೆ. ಈ ಕೆರೆ ಕಡೆ ಒಂದು ತಿಂಗಳಿಗೊಂದ್ಸರಿ ಆದರೂ ಅಧಿಕಾರಿಗಳು ಈ ಕಡೆ ಬಂದು ನೋಡೋದಿಲ್ಲ. ಇದ್ರ ಉದ್ದೇಶ ಏನು? ಏನಂದರೆ ಇಲ್ಲಿ ಬೇಕಾದಂಥ ಬಿಲ್ಗಳನ್ನ ಮಾಡ್ಕೊಳ್ತಾರೆ, ಕೆರೆ ಅಭಿವೃದ್ಧಿಗೆ ಬರೋಂಥ ಸರ್ಕಾರದಿಂದ ಬರೋ ಬಿಲ್ ಮಾಡ್ಕೊಳ್ತಾರೆ, ಕೆಲಸ ಮಾಡಿಸಲ್ಲ. ಈಗ ನಮ್ಮ ಹಿರಿಯವ್ರು ಹೇಳ್ದಂಗೆ ಇಲ್ಲಿ ನಾವು ಇದು ಪ್ರಾರಂಭ ಮಾಡಿದ್ದು 6-7 ವರ್ಷದ ಹಿಂದೆ. ಇವತ್ತು ನೋಡಿ ಸರ್, ಈ ಚಿತ್ರಗಳನ್ನೆಲ್ಲ ನೀವು ನೋಡಿ, ಇಲ್ಲಿ 2 ವರ್ಷದ ಹಿಂದೆ ಬಂದರೆ ಹಸಿರು ಹುಲ್ಲು ಎಲ್ಲ ಗಿಡಗಳು ಬೆಳೆದು ನಿಂತಿದ್ದು, ಎಲ್ಲ ತಂದು ಹಾಕಿದ್ರು. ಇಲ್ಲಿ ನಮ್ಮದೇ ಆದಂಥ ಪೈಪ್ಗಳನ್ನು ತಂದಿದ್ರು. ನಾವೇ ಯಾರ ಕೈಲೂ ಡೊನೇಷನ್ ಎತ್ತಕ್ಕಿಲ್ಲ, ನಮ್ಮ ಸ್ವಯಂಪ್ರೇರಣೆಯಿಂದ ಎಲ್ಲ ದುಡ್ಡು ಕಲೆಕ್ಟ್ ಮಾಡಿ ಪೈಪ್ಗಳನ್ನ ತಂದು ನೀರನ್ನು ಹಾಕಿದೆವು. ಹಾಕಿ ಗಿಡಗಳೆಲ್ಲ ಚೆನ್ನಾಗಿ ಬೆಳೀತು. ಅದ್ರ ನಂತರದಲ್ಲಿ ಸರ್ಕಾರ ಇದ್ರ ಮೇಲೆ ಕಣ್ಬಿತ್ತು. ಇದನ್ನು ನಾವು ನೋಡ್ಕೊಳ್ಳಿ, ಬರೋದು ಒಂದು ಸರಿ ಅಲ್ಲೊಂದು ಸ್ವಲ್ಪ ಕೆತ್ತೋದು, ಇಲ್ಲೊಂದು ಸರಿ ರೋಡೇರೆ ಸತ್ಯಗಳ ಕೆರೆ ಅಭಿವೃದ್ಧಿನಲ್ಲಿ ಸಾವಿರಾರು ರೂಪಾಯಿ ಬಿಲ್ಲಾಗಿರುತ್ತೆ. ಆದರೆ ಇಲ್ಲಿ ಸ್ವಚ್ಛತೆ ಇಲ್ಲ ಸರ್. ಎಲ್ಲರೂ ನಾವು 60 ವರ್ಷ ಮೇಲ್ಪಟ್ಟವ್ರಿ ಸರ್. ಹಿರಿಯ ನಾಗರಿಕರಾಗಿ ನಮ್ಮ ಕರ್ತವ್ಯ ಅಂತ ನಮ್ಮ ಋಣ ತೀರಿಸ್ಬೇಕು ಅನ್ನೋಸ್ಕರ ನಾವು ಕೆಲಸ ಮಾಡ್ತೇವೆ. ಆದರೆ ಸತ್ಯಮಂಗಲ ಕೆರೆಯಲ್ಲಿ ಹೋಗಿ ನಾವು ಈ ಕೆರೆಗೆ ನೋಡಿ, ಇಲ್ಲಿಂದ ಈ ಕೊಳಚೆ ನೀರು ಬರ್ತಾ ಇದೆ ಅಂತೇಳಿ ನಮ್ಮ ಹಳೆಯ ಅಧ್ಯಕ್ಷರು, ಈಗಿನ ಅಧ್ಯಕ್ಷರು, ಖಜಾಂಚಿಗಳೆಲ್ಲ ನಾವು ಹೇಳಿದ್ರೆ ನಮ್ಮನ್ನು ಈಗಾಗಲೇ ನಮ್ಮ ಇವ್ರು ಹೇಳಿದಾಗೆ ನಮ್ಮನ್ನು ಮಂಗ ಮಾಡಿ ಕಳಿಸ್ತಾರೆ. ಜವಾಬ್ದಾರಿನೇ ಇಲ್ಲ ಸರ್. ಜವಾಬ್ದಾರಿ ಅವ್ರಿಗೇನು ಬಿಲ್ ಬೇಕು, ನಾವು ಹೋದರೆ ನೀವು ಬೇಕಾದ್ರೆ ನಾಳೆ ನಮ್ಮಲ್ಲಿ ಒಬ್ಬರು ಸದಸ್ಯರಾಗಿ ನೀವು ಬನ್ನಿ, ಆ ಆಫೀಸಲ್ಲಿ ಹೋದರೆ ನಮ್ಮ ಜವಾಬ್ದಾರಿಯಾಗಿ ಮಾಡ್ತಾರೆ ನೋಡಿ. ನಾವು ಎಲ್ಲ ಕಂಪ್ಲೇಂಟ್ಗಳನ್ನು ನಿಮ್ಮ ಕೆಲವು ಪತ್ರಿಕೆಗಳ ಮುಖಾಂತರ ವಿಡಿ ನಿಮ್ಮಂಥವ್ರನ್ನ ಇವತ್ತು ಕರೆದಿದ್ದು ನಾವು, ಯಾಕಂದರೆ ಬನ್ನಿ ಅಂತ ಇಷ್ಟೆಲ್ಲ ಮಾಡಿ ಇರತಕ್ಕಂಥ DCಗಳು ಯಾರು ಬಂದರೂ ಅವ್ರ ಮುಂದೆ ಕೈ ಜೋಡಿಸಿ ಕೇಳ್ತೀವಿ. ಯಾಕೋಸ್ಕರ ನಮ್ಮ ಮನೆಗೆ ನೀರು ಬೇಕು ಅಂತ ಕೇಳಿಲ್ಲ, ನಮ್ಮ ಮನೆಗೆ ಟ್ಯಾಕ್ಟ್ರ್ ಬೇಕು ಅಂತ ಕೇಳಿಲ್ಲ, ಕೆರೆ ಅಭಿವೃದ್ಧಿ ಮಾಡ್ತೀವಿ ನಾವು ಸ್ವಂತ ದುಡ್ಡಿಂದ
ಇವಾಗ ಜಿಲ್ಲಾಧಿಕಾರಿಗಳ ಗಮನಕ್ಕಾಗಲಿ ಶಾಸಕರ ಗಮನಕ್ಕಾಗಿ ಇತ್ತೀಚೆಗೆ ನೀವು ತಂದಿದ್ದೀರಾ ಇದ್ರ ಬಗ್ಗೆ?
ತಂದಿದ್ದೀವಿ ಸರ್. ಒಂದು ಜಿಲ್ಲಾಧಿಕಾರಿಗಳೇ ಯಾರೇ ಆಗಲಿ, ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಹಾಸನದಲ್ಲಿ ಎಷ್ಟು ಕೆರೆ ಇದೆ, ಇದು ಮುನ್ಸಿಪಾಲ್ಟಿನಲ್ಲಿ ಗ್ರಾಮ ಪಂಚಾಯತ್ಗೆ ಎಷ್ಟು ಕೆರೆ ಇದೆ, ಎಷ್ಟು ಗೌರ್ಮೆಂಟ್ ಜಾಗ ಇದೆ ಅಂತ ಗೊತ್ತಾಗುತ್ತೆ. ಯಾಕಂದರೆ ಗೌರ್ಮೆಂಟ್ ಜಾಗದ ನಿಷ್ಕ್ರಿಯತೆ ಹೇಗಿದೆ ಅಂತಂದರೆ, ನೀವು ಇವತ್ತು ಪೇಪರ್ ನೋಡೋರು ಎಷ್ಟೋ ಸಾವಿರ ಎಕರೆಗಳನ್ನು ಇವರು ಕಂದಾಯ ಇಲಾಖೆಯಲ್ಲಿ ಅಡ್ಮಿಟ್ ಆಗಿಲ್ಲ. ಆ ರೀತಿಯಾದಂಥ ಇಂಥ ಕೆರೆಗಳನ್ನ ಇಲ್ಲಿ ಈ 4 ವರ್ಷದ ಹಿಂದೆ ಬಂದಿದ್ರೆ ಇಲ್ಲಿ ನೀರು ಇರ್ತಾ ಇರಲಿಲ್ಲ. ನಾವು HS Prakash ನಮ್ಮೆಲ್ಲ ಕೆಲಸ ನೋಡಿ HS Prakash ಬಂದು ಇದನ್ನು ನಾವೇ ಹಿರಿಯವರೆಲ್ಲ ಕರ್ಕೊಂಬಂದು ಈ ಕೆರೆ ಎಲ್ಲ ಇದ್ದರೆ ಜಲ ಅಂತರ್ಜಲ ಈ ಏರಿಯಾದಲ್ಲಿರ್ತಕ್ಕಂಥ ಎಲ್ಲ ಬೋರ್ವೆಲ್ಲಲ್ಲಿ ಇವತ್ತು ನೀರು ಬರ್ತಾ ಇದೆ ಅಂದರೆ ಇವರೆಲ್ಲರ ಪರಿಶ್ರಮದ ಫಲ ಸರ್ ಇವತ್ತು ಬರ್ತಾ ಇರೋದು. ಎಲ್ಲ ಅಂತರ್ಜಲ ಕುಗ್ಗೋಗಿತ್ತು. ಇವತ್ತು 4 ವರ್ಷದಿಂದ ಎಲ್ಲ ಕೊಳವೆ ಬಾವಿನಲ್ಲಿ ನೀರಿದೆ. ಯಾರ ಪ್ರತಿಫಲ? ಸರ್ಕಾರದ ಪ್ರತಿಫಲ ಇಲ್ಲ. ನಮಗೆ ಬೇಕಾಗಿರೋದು ಸರ್, ನಮಗಿದ್ರಲ್ಲಿ ಹೆಸರೇನು ಬೇಕಿಲ್ಲ, ನಮ್ಮ ಪ್ರಚಾರ ಬೇಕಿಲ್ಲ. ನೀವು ನೋಡಿರೋ ಪ್ರತಿ ಭಾನುವಾರ ದಿವಸ ಬೆಳಿಗ್ಗೆ ನೀವು 9 ಗಂಟೆ ಬಂದು ನೋಡಿ, ಎಲ್ಲರೂ ಕೈನಲ್ಲಿ ಆಗಲಿ ಆಗದಲ್ಲೇ ಅಲ್ಲಿ ಒಂದು ಗುದ್ಲಿ ಹಿಡ್ಕೊಂಡು ಕೆಲಸ ಮಾಡ್ತೀವಿ. ಸರ್ಕಾರ ಇಷ್ಟೆಲ್ಲ ನಾವು ಮಾಡ್ತಾ ಇರ್ಬೇಕಾದ್ರೆ ಈಗ ತಿರುಗಿ ನೋಡಬಾರ್ದು ಸರ್. ಭೂಮಿ ಏನೋ ಕೆಲಸ ಮಾಡಬೇಕು, ನಾವು ತೆಗಿಬೇಕು ಅನ್ನೋ ದೃಷ್ಟಿ ನಾವು ಮಾಡ್ತಾಯಿದ್ವಿ. ಇವತ್ತು ನೋಡಿ ಸರ್, ಎಲ್ಲ ಕೆರೆ ನಾವು ಇವತ್ತೆಲ್ಲ 70 ವರ್ಷದವರು, ನಾಳೆ ನೀವು ಒಂದು ಸ್ವಲ್ಪ ನೀರು ಕಮ್ಮಿ ಆಗಲಿ ಅಂತ ಇದ್ದೀವಿ. ಇದ್ರ ಬಗ್ಗೆ ಅವ್ರು ಚಿಂತೆ ಮಾಡಿಲ್ಲ. ಇಲ್ಲಿದ್ದವರೆಲ್ಲ ಬೆಳಗಿಂದ ನಾವು ಚಿಂತೆ ಮಾಡಿ ಹಿಂಗಾಗಿದ್ರೆ ಇಡೀ ಹೂಳು ತುಂಬಿಕೊಳ್ಳುತ್ತೆ ಅಂತ. AC ಅವರಿದ್ದಾಗ ನೋಡಿ ಸರ್, ಅಲ್ಲಿ ಹಕ್ಕಿಗಳು, ನಾಗರಾಜ್ AC ಅವರಿದ್ದಾಗ ಆ ಪಕ್ಷಿಗಳಿಗೆ ಹಣ್ಣು ಬೇಕು ಅನ್ನೋ ದೃಷ್ಟಿಯಿಂದ ಅಲ್ಲಿಗೆ ಹೋಗ್ಬಿಟ್ಟು ಗಿಡ ನೆಟ್ಟಿದ್ವಿ. ಇವತ್ತೇನಾದ್ರು ಆ ದ್ವೀಪದಲ್ಲಿ ಮರ ಗಿಡಗಳಿದ್ರೆ ನಮ್ಮೆಲ್ಲ ಶ್ರಮದ ಫಲ. ಇದನ್ನು ನಾವು ಯಾಕೆ ಹೇಳ್ತಾ ಇದ್ದೀವಿ ಅಂದರೆ, ಸರ್ಕಾರ ಈ ಕಡೆ ತಿರುಗಿ ನೋಡಲ್ಲ. ನಾವು ಎಷ್ಟೋರು, ನಾವು ಇವಾಗಲೇ 3-4 ವಾರದಿಂದ ಹೋಗೋಣ, DC ಬಂದರೆ ಹೋಗ್ತಾರೆ, ಆಯಿತು ಮಾಡಿಸ್ತೀನಿ ಅಂತ. ಏನು ಜವಾಬ್ದಾರಿ ತೊಗೊಂಡ್ರೆ ಸರ್? ನಾವು 10 ನಿಮ್ಗೆ ಬೇಕಾದ್ರೆ 4 ಒಂದು 2 ದಿವಸ ಟೈಮ್ ಕೊಡಿ, ನಾವು ಯಾರ್ಯಾರಿಗೆ ಮೆಂಬರ್ ಕೊಂಡಿದ್ವಿ, ಏನು ಮಾಡಿದ್ವಿ ಅಂತ ಪಂಚಾಯತಿ ಆಫೀಸಿಗೆ ಕೊಟ್ಟಿದ್ವಿ, ಮುನ್ಸಿಪಾಲ್ಟಿ ಕೊಟ್ಟಿದ್ವಿ, DC ಕೊಟ್ಟಿದ್ವಿ, ಸಂಬಂಧಪಟ್ಟ ಇಲಾಖೆ ಕೊಟ್ಟಿದ್ವಿ, ಅರಣ್ಯ ಇಲಾಖೆಯವ್ರಿಗೆ ಕೊಟ್ಟಿದ್ವಿ. ಏನಿಲ್ಲ, ಬರ್ತಾರೆ ಅರಣ್ಯ ಇಲಾಖೆಯವರು 100 ಗಿಡ ತಂತಾರೆ, ಇಲ್ಲಿ ಅಲ್ಲೊಲ್ಲೊಂದು ಇಟ್ಕೊಂಡು ಹೋಗ್ತಾರೆ. ಯಾರು ಸರ್ ಬೆಳೆಸಿದ್ದಾರೆ? ಅರಣ್ಯ ಇಲಾಖೆಯವರು ಇಲ್ಲಿಗೆ ಬಂದು ಎಷ್ಟು ದಿವಸ ಆಯ್ತು ಅಂತ ಕೇಳಿ ಸರ್. ಗಿಡ ಹಾಕಿ ಎಷ್ಟು ದಿವಸ ಆಗಿರ್ಬೋದು? 3 ವರ್ಷ ಆಯಿತು. ಒಂದೇ ಒಬ್ಬರು ಈಗ ಅರಣ್ಯ ಇಲಾಖೆಯವರು ಬಂದು ನೋಡಲ್ಲ. ಹಾಗಾದ್ರೆ ಇದೇನು ಸರ್ ವ್ಯವಸ್ಥೆ? ಅದಕ್ಕೋಸ್ಕರ ನಾವು ಹೇಳ್ತೀವಿ, ನಿಮ್ಮ ಮುಖಾಂತರ ನಾವು ಈ ಸರ್ಕಾರನ ಎಚ್ಚರಿಸ್ತಾ ಇದ್ದೀವಿ. ನಾವು ಕೇಳ್ತಾ ಇರೋದು, ಸರ್ಕಾರ ಏನಾರು ಇವತ್ತು ನಿಮ್ಮ ವಾಹಿನಿ ಮುಖಾಂತರ ಅವ್ರಿಗೆ ಏನಾರು ಸ್ವಲ್ಪ ಕನಿಷ್ಠ ಕಾಳಜಿ ಇದ್ರೂ ಈ ಕಡೆ ತಿರುಗಿ ನೋಡಿ ಇನ್ನು ಕೆಲವೇ ದಿವಸಗಳಲ್ಲಿ ಈ ಸ್ವಚ್ಛತೆ ಮಾಡಿಕೊಡ್ಬೇಕು.
ನಿಮ್ಮ ಹೆಸರು ಸರ್?
ಟಿ ಚಂದ್ರೇಗೌಡ ಅಂತ.
ಸರ್, ಏನಾಗಿದ್ದೀರಾ ಈ ಕೆರೆ ಅಭಿವೃದ್ಧಿ?
ನಾನು ಸೆಕ್ರೆಟ್ರಿ ಆಗಿದ್ದೆ. ಇಲ್ಲಿ ಮೇಯ್ನ್ ಪ್ರಾಬ್ಲಮ್ ಅಂತಂದರೆ ಸರ್, ಗೌರ್ಮೆಂಟ್ ರೆಸ್ಪಾನ್ಸಿಬಿಲಿಟೀಸ್ ಇದೆಲ್ಲ ಅದು ಪ್ರಾಪರ್ ಇದಾಗ್ತಾಯಿಲ್ಲ, ಚಾನಲೈಸ್ ಆಗ್ತಾಯಿಲ್ಲ. ಮತ್ತು ವರ್ಕು ತುಂಬ ಪೆಂಡಿಂಗ್ ಇದೆ. 2 ವರ್ಷಕ್ಕೆ ಅಂದರೆ ನೋಡಿ, ವಾಟರ್ ಕನೆಕ್ಷನ್ ಇಲ್ಲ. ವಾಟರ್ ಕನೆಕ್ಷನ್ ಇಲ್ಲದೆ ಇದಾಗಿ ಹೋಗಿದೆ. ನಮ್ಮ ಮೊದಲು ನಮ್ಮದೇ ಆದ ವಾಟರ್ ಕನೆಕ್ಷನ್ ಮಾಡ್ಕೊಂಡಿದ್ದು ನಾವು. ಆಗ ನಮಗೆ ಈ ಗಿಡಗಳಿಗೆಲ್ಲ ವಾಟರ್ ಚಾನಲೈಸ್ ಆಗ್ತಾಯಿತ್ತು. ಮೋರ್ ಓವರ್ ಏನಾಗ್ತದೆ ಅಂತಂದರೆ, responsibility of the government side very poor. Poor ಅಂದರೆ ನೆಗ್ಲಿಜ ಹೇಳ್ತಾರಷ್ಟೇ. ಹೋದಾಗ ತುಂಬ ಕನ್ವೀನಿಯೆಂಟಾಗಿ ಮಾತಾಡಿ ನಮ್ಮನ್ನು ಏನು ಹೇಳ್ತಾರೆ, ಹಳ್ಳಿ ಕಡೆ ಮಂಗನ್ ಮಾಡೋದು ಅಂತಾರಲ್ಲ, ಆ ಥರ ಮಾಡಿ ಕಳಿಸ್ತಾರಷ್ಟೇ.
ಸರ್, ಇವಾಗ ನೀವು ಏನು ಅಂದ್ಕೊಂಡಿದ್ರಿ ಅದಾಗಿಲ್ಲ ಅಂತ ಹೇಳ್ತಾ ಇರೋದು ನೋಡಿದ್ರೆ ನೀವಿನ್ನೂ ಏನು ಕಾಮಗಾರಿಗಳು ಮಾಡಬೇಕಾಗಿತ್ತು, ಮತ್ತು ಎಷ್ಟು ದುಡ್ಡು ಖರ್ಚುಗಳು ಬೇಕಾಗುತ್ತೆ, ಅಮ್ಮ ಅನುದಾನ ಎಷ್ಟು ಬಂದಿದೆ?
ಹ್ಞೂ ಹ್ಞೂ ಇನ್ನೂ ಸರ್, ನಮ್ಮ ಅನುದಾನ ಅಂದರೆ ಸರ್, ಓನ್ಲಿ ಫಂಡ್ ಪಬ್ಲಿಕ್ಕಿಂದ ಕಲೆಕ್ಟ್ ಮಾಡಿದ್ದು. ಮತ್ತು ನಾವು ಕೂಡ ಡೈರೆಕ್ಟರ್ಸ್ ಸೇರಿದೆ ಅದರಲ್ಲಿ. ಮೆಂಬರ್ಸ್ 100 ಮೆಂಬರ್ಸ್ ಇದ್ದಾರೆ, 100 ಮೆಂಬರ್ಸ್ ಇದ್ದಾರೆ. ಆ ಮೆಂಬರ್ಸಿಂದ 500 ರುಪೀಸು ನಾವು ಇದು ಮೆಂಬರ್ಶಿಪ್ ಕಲೆಕ್ಟ್ ಮಾಡಿದ್ದು.
ಇದೇನು ವಾರ್ಷಿಕ ವೆಚ್ಚ ಅಂತ ಕಲೆಕ್ಟ್ ಮಾಡ್ತಾ ಇದ್ರು ಅಥವಾ ಏನು
ಇಲ್ಲ ಇಲ್ಲ ಇಲ್ಲ, membership first membership voluntary, ಯಾರು ಕಂಪಲ್ಸರಿ ಏನಿಲ್ಲ.
volunteer?
But we are approach the school, ಕಾಲೇಜುಗಳು ಅಪ್ರೋಚ್ ಮಾಡಿದಾಗ ಅವರು ಕೂಡ ನಮಗೆ ಸ್ಪಂದಿಸಿದ್ದಾರೆ.
ನೀವು ಹೇಳ್ತಾ ಇರೋದು ಇಲ್ಲಿ ಸಾರ್ವಜನಿಕರಿಗೆ ಹೆಲ್ಪ್ ಆಗಲಿ ಅಂತ ನೀವು ಒಂದು ಸಂಘ ಸಂಸ್ಥೆ ಥರ ಮಾಡಿಕೊಂಡು ಈ ಖರ್ಚು ವೆಚ್ಚಗಳನ್ನ ನೀವೇ ನಿಭಾಯಿಸ್ತಾ ಇದ್ದೀರಾ ಒಂದು.
ಹೌದು, ಎಸ್ ಎಸ್. ಹಾಂ, ಮೋರ್ ಓವರ್ ಅಂತಂದರೆ ಎಲ್ಲ ವೇಸ್ಟೇಜ್ ತಂದು ಡಂಪ್ ಮಾಡ್ತಾರೆ. That is the most vulgar ಇದಾಗಿದೆ ಕೆರೆಗೆ. ಆ ಥರ ಇದೆ, ಎಲ್ಲ ಕಲುಷಿತ ಆಗ್ಬಿಡುತ್ತೆ ಫುಲ್ಲು.
ರಾತ್ರಿ ಹೊತ್ತು ಏನಾದ್ರು ಅನೈತಿಕ ಚಟುವಟಿಕೆಗಳೇನಾದ್ರು ನಡೀತಾ ಇದೆಯಾ?
ಇದೆ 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 ಸರ್, ಇದೆ ಸರ್. ಎಲ್ಲ ಇಲ್ಲಿ ಬೀಗ ಹಾಕಿ ಗಾರ್ಡ್ ಯಾರು ಇಲ್ಲ.
ಬೀಗ ಹಾಕಲ್ವಾ ನೀವು?
ಆ ಕಡೆ ಓಪನ್ ಇದೆಯಲ್ಲ ಸರ್, ಈ ಕಡೆ ಎಲ್ಲ ಕಡೆ ಓಪನ್ ಇದೆ, ಓಪನ್ ಇದೆ. ಇಲ್ಲಿ ವಾಚ್ಮನ್ ಯಾರಿಲ್ಲ. ಮತ್ತು ಈ ವರ್ಕ್ ಸ್ಟಾರ್ಟ್ ಆಗಿ ಲಾಸ್ಟ್ ಮಾರ್ಚಲ್ಲಿ ಸ್ಟಾರ್ಟ್ ಆಗಿದ್ದು ಆಲ್ಮೋಸ್ಟ್ ಕಂಪ್ಲೀಟ್ ಆಗ್ತದೆ. 2 ವರ್ಷ ಆಯ್ತಾ ಬಂತು. ವಾಟರ್ ಕನೆಕ್ಷನ್ ಆಗಲಿಲ್ಲ, ಇದು ಯಾವುದು ಇದು ಎಲೆಕ್ಟ್ರಿಸಿಟಿ ಆಗಿಲ್ಲ, ಏನೂ ಆಗಲಿಲ್ಲ.
ಇಷ್ಟೊಂದು ವೃಕ್ಷಗಳಿದೆ, ಇಷ್ಟೊಂದು ಸಸ್ಯಗಳಿದೆ, ಇದಕ್ಕೆ ನಿರ್ವಹಣೆ ಯಾವ ಥರ ನೀವು ಮಾಡ್ತಾ ಇದ್ದೀರಾ?
ನಾವೇ ಮೊದಲು ಮಾಡ್ತಾಯಿದ್ದು, ನಾವೇ ನೀರು ವಾಟ್ರಿಂಗ್ ಮಾಡ್ತಾಯಿದ್ದೆವು ಸರ್. ನಾವು ಇದರಲ್ಲಿ ಕಂದ್ಲಿಂದ ಗಿಡ ತಂದು ನೆಟ್ಟು, forest department with connection to the forest department ತಂದು ನೆಟ್ಟು ಈ ಕಡೆ ಇದು ಗಿಡಗಳೆಲ್ಲ ಹೆಚ್ಚಿನವು. ಅನಂತರ ಇವರು ವರ್ಕ್ ಮಾಡುವಾಗ ಕೆಲವು ಗಿಡಗಳನ್ನು ನಾಶ ಮಾಡಿದ್ದಾರೆ.
ನಿಮ್ಮ ಹೆಸರು?
ನನ್ನ ಹೆಸರು ಶಾರದಾ ಅಂತ. ಈ ಸತ್ಯಮಂಗಲ ಕೆರೆಯಲ್ಲಿ ಉಪಾಧ್ಯಕ್ಷ ಕೆಲಸ ಮಾಡ್ತಾಯಿದ್ದೀನಿ. ಇಲ್ಲಿ ಸುಮಾರು ವರ್ಷದಿಂದವೇ ಈ ಹಾಸನ ಇದರಲ್ಲಿ ತುಂಬ ಉತ್ತಮವಾದ ಸ್ಥಳ. ಇಲ್ಲಿ ಫುಲ್ಲು ಸ್ಮಶಾನ ಆಗಿತ್ತು. ಸ್ಮಶಾನ ಎಲ್ಲ ಬಾಡಿ ತಂದು ನಾವೂ ಬಂದಿದ್ದೀವಿ, ಎಲ್ಲ ನಮ್ಮ ನೆಂಟರಿಷ್ಟೆಲ್ಲ ಇಲ್ಲೇ ಇದು ಮಾಡಿದ್ದಾರೆ. ಆಮೇಲೆ ಈ ಜಾಗ ತುಂಬ ಚೆನ್ನಾಗಿದೆ ಅಂತ ಸ್ಥಳೀಯರೆಲ್ಲ ಹೋಗಿ ಪ್ರಕಾಶ್ ಅವರು ಎರಡನೇ ಸರಿ MLA ಆದಾಗ 16 ವರ್ಷದ ಹಿಂದೆ ಎಲ್ಲ 4.5 ಕೋಟಿ ಗ್ರ್ಯಾಂಟ್ ತಂದು ಇದೆಲ್ಲ ಏರಿ ಎಲ್ಲ ಮಾಡಿದಾರೆ ಅವರೇನು ಏರಿ ಮತ್ತು ಫೆನ್ಸ್ ಹಾಕಿದ್ದೆಲ್ಲ ಅವರೇ. ಪಾರ್ಕನ್ನು ಗಿಡಗಳೆಲ್ಲ ಹಾಕಿದರು, ಗಿಡನೂ ತುಂಬ ಚೆನ್ನಾಗಿ ಹಾಕಿದರು. ಒಂದು 5-6 ವರ್ಷ ತುಂಬ ಚೆನ್ನಾಗಿ ನಡೀತು. ವಾಚ್ಮನ್ನು ಇಟ್ಟಿದ್ರು ಅವಾಗ. 5-6 ವರ್ಷ ತುಂಬ ಚೆನ್ನಾಗಿ ನಡೀತು. ಆಮೇಲೆ ಬಿಟ್ಟು ಹಾಕಿದ್ರು ಬೇರೆ ಎಲ್ಲ ಸ್ಥಳೀಯರೆಲ್ಲ ಬರೋದು, ಗಲೀಜು ಮಾಡೋದು ಎಲ್ಲ. ಇಲ್ಲೆಲ್ಲ ವಾಕ್ ಹೋಗೋಕ್ಕೆ ಆಗ್ತಿರಲಿಲ್ಲ, ಆ ಥರ ಬೆಳೆದ್ಬಿಟ್ಟಿತ್ತು ಇಲ್ಲಿ.
ನುಗ್ಗಿ ನುಗ್ಗಿ ಬೇಲಿ ಸಲ್ಲಿಸ್ಕೊಂಡು ಹೋಗೋ ವ್ಯವಸ್ಥೆ ಬಂದ್ಬಿಟ್ಟಿತ್ತು. ಆಮೇಲೆ ಇಲ್ಲಿ ಅಫ್ಸಿಯರ್ಸ್ಗಳು ರಿಟೈರೆಲ್ಲ ಬಂದು ನೋಡಿ ಇದನ್ನೇನಾದ್ರು ಒಂದು ಸಂಘ ಅಂತ ಮಾಡ್ಕೊಂಡು ನಾವು ಮಾಡಬೇಕಲ್ವಾ ಅಂತೇಳಿ ಎಲ್ಲ ಒಗ್ಗೂಟಾಗಿ ಒಂದು ಸಂಘ ಅಂತ ಮಾಡಿಕೊಂಡು ಪ್ರತಿ ಭಾನುವಾರ ಶ್ರಮದಾನ ಮಾಡಿ ಹೋಗೋರು ಬರೋರೆಲ್ಲ ನೋಡಿ ಕೆಲಸ ಅವರು ಸ್ವಲ್ಪ ಕೆಲವರು ಸಹಾಯ ಮಾಡಿದ್ದಾರೆ. ಸ್ಪ್ರಿಂಕ್ಲರು ಗಿಡ ಹಾಕಿದ್ವಿ, ಎಲ್ಲ ಗಿಡಗಳಾಕಿ ತುಂಬ ಚೆನ್ನಾಗಿ ಆಗಿತ್ತು ಈ ಪಾರ್ಕ್ ಹೇಳಬೇಕು ಅಂದರೆ. ಈಗ ಗೌರ್ಮೆಂಟ್ ಗ್ರ್ಯಾಂಟ್ ಬರುತ್ತಲ್ಲ ಅಂತ ಒಂದು ವರ್ಷದಿಂದ ನಾವು ಅವ್ರು ಮಾಡ್ತಾರೆ ಅವ್ರು ಮಾಡ್ತಾರೆ ಅಂತ ಅವ್ರ ಮೇಲೆ ಹಾಕ್ಕೊಂಡು ನಾವು ಸುಮ್ಮನೆ ಇದ್ವಿ, ಅವ್ರು ಮಾಡಿದ್ಮೇಲೆ ನಾವು ಮಾಡೋಣ ಅಂತ. ಆದರೆ ಅವ್ರೇನು ಮಾಡಿದ್ರು, ನಾವು ಗಿಡಗಳು ಹಾಕಿದ್ದವು ಹೋದು, ಆ ಸ್ಪ್ರಿಂಕ್ಲರ್ ಇದು ಹಾಕಿದ್ದು ಅವು ಹೋದು, ಇಲ್ಲೆಲ್ಲ ಕಸ ತೆಗೆದು ಅವು ಹೆಂಗೆ ಸ್ಟಾಕ್ ಆಯಿತು. ಹೇಳಿದ್ರೆ ನಾವು ಮಾಡ್ತೀವಿ ಮಾಡ್ತೀವಿ ಗೊತ್ತಲ್ಲ. 13 11 ಕೋಟಿ ಸ್ಯಾಂಕ್ಷನ್ ಆಗಿದ್ರು, ಎಷ್ಟಾದ್ರೂ ಸ್ಯಾಂಕ್ಷನ್ ಆಗಲಿ ನಾನು ಅದನ್ನು ಕೆಲಸ ಮಾಡ್ಬೇಕು ತಾನೆ. ಏನು ಕೆಲಸ ಆಗಲಿಲ್ಲ, ಬೇಕಾ ಅದು ಹಿಂದ್ಗಡೆಯಿಂದ ಕಿತ್ಕೊಂಬರ್ತಾಯಿದೆ. ಇದೆಲ್ಲ ಮೊದಲುದು ತುಂಬ ಚೆನ್ನಾಗಿತ್ತು, ಈಗ ಎಡವಿ ಬೀಳಂಗೆ ಆಗಿದೆ, ಅಲ್ಲೆಲ್ಲ ಕಿತ್ತು ಬರ್ತಾಯಿದೆ. ಆಮೇಲೆ ಗಿಡಗಳೆಲ್ಲ ಹಾಳಾಗೋಗಿದ್ದಾವೆ, ಮತ್ತು ನೀರು ಹಾಕೋದು ವ್ಯವಸ್ಥೆನೂ ಇಲ್ಲ. ಅಲ್ಲಿ AC Nagaraj ಇದ್ದಾಗ ಬಂಡು ಗಿಡಗಳೆಲ್ಲ ಹಾಕಿದ್ದು. ಅಲ್ಲಿ ಹೋಗಿ ಒಂದು ಹೋಗಿ ಜಿಲ್ಲಾಧಿಕಾರಿ ಯಾವಾಗ ಕಚೇರಿ ಮಾಡ್ಬೇಕು, ವಯಸ್ಕರ ದಿವಸ ಹೋಗೋಕ್ಕೆ ಸಾಧ್ಯನಾ ಅವರು? ಆ ಟೈಮ್ ಮಾಡ್ಕೊಂಡು ಎಲ್ಲ ಸೀನಿಯರ್ ಸಿಟಿಸನ್ಸ್ಗಳೇ ಇರೋದು. ಹೋಗಿ ಕೇಳಿದ್ರು ಎಲ್ಲ DC ಇಂದ ಹಿಡಿದು ಎಲ್ಲ ಕಾಂಟ್ಯಾಕ್ಟ್ ಮಾಡಿದರು. ಇವತ್ತು ಬರ್ತೀವಿ ನಾಳೆ ಬರ್ತೀವಿ ಹೀಗೆ ಮುಂದೂಡ್ತಾ ಇದ್ದಾರೆ. ಇದು ಅತ್ಯುತ್ತಮ ತುಂಬ ಸುಂದರವಾದ ಸ್ಥಳ ಇದು. ಹಾಸನದಲ್ಲಿ A1 ಅಂತ ಹೇಳ್ಬೇಕು. ಈ ಕೆರೆ ಇದೆಲ್ಲ ಪರಿಸರ ಅಷ್ಟು ಚೆನ್ನಾಗಿದೆ.
ನಾರಾಯಣ್ ಅಂತ ಹೇಳಿ ಹಾಸನ ವಿಶ್ವವಿದ್ಯಾನಿಲಯ ಸಿಂಡಿಕೇಟ್ ಮೆಂಬರ್ ಇದ್ದೀನಿ. ಹಾಗೆಯೇ ಹಳೆಬೀಡು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ಪ್ರಿನ್ಸಿಪಾಲ್.
ಸರ್, ಈ ಸತ್ಮಂಗ್ಲದ ಕೆರೆ ಬಗ್ಗೆ ನೀವು ಏನು ಅಭಿಪ್ರಾಯ ವ್ಯಕ್ತಪಡಿಸ್ತೀರಾ?
ಈಗ ಕೆಳಗಡೆ ಬಿಲ್ಡಿಂಗ್ಗಳಾಗ್ತಾ ಇದ್ದಾವೆ. ಬಫರ್ ಝೋನು 90 ಅಡಿನೋ 90 ಮೀಟ್ರ್ ನಮಗೆ ಗೊತ್ತಿಲ್ಲ, 30 ಮೀಟ್ರು 90 ಅಡಿ 100 ಅಡಿ ಇದೆ. 100 ಅಡಿಯನ್ನು ಮಾರ್ಕನ್ನು ಮಾಡಿಕೊಟ್ರೆ ಖಂಡಿತ ಅಲ್ಲಿ ಒಂದು ವಾಕಿಂಗ್ ಟ್ರ್ಯಾಕನ್ನು ಮಾಡ್ತೀವಿ, ಮರಗಳು ನೆಡೆಸ್ಕೊಡ್ತೀವಿ, ಭಾಳ ಚೆನ್ನಾಗಿರ್ತದೆ. ಇಲ್ಲಾಂದರೆ ಈಗಾಗಲೇ ಒತ್ತುವರಿ ಒತ್ತುವರಿ ಮಾಡ್ಕೊಂಡು ಬರ್ತಾಯಿದ್ದಾರೆ. ಈಗಾಗಲೇ ಆ ಕಡೆ ಬಂದಂಥ ಸ್ಲಮ್ ನೀರು ನಿಂತೋಗಿದೆ, ಯಾಕಂದರೆ ಅಲ್ಲಿ ಮನೆ ಕಟ್ಟಾಗಿ ಆಗಿದೆ. ನಮಗೆ ಕೇಳುವ ಇದಿಲ್ಲ, ಯಾಕಂದರೆ ಅವ್ರು ನೀವ್ಯಾರು ಅನ್ನುವ ಪ್ರಶ್ನೆ ಬರ್ತದೆ, ಅಧಿಕಾರ ಇಲ್ಲ. ಜಿಲ್ಲಾಡಳಿತ ಅದನ್ನು ಮಾಡಬೇಕಾಗ್ತದೆ. ಮುಂದಿನ ಜನ್ರೇಷನ್ನಿಗೆ ಅಥವಾ ನಾವೇ ಇಳಿ ವಯಸ್ಸಿನಲ್ಲಿ ಬಂದು ಕೂತಾಗ ಒಂದು ಸಮಾಧಾನ ಕೂತ್ಕೊಳ್ಳಿಕ್ಕೆ ನಾವು ಈ ಕೆಲಸವನ್ನು ಮಾಡ್ತಿದ್ದೀವಿ. ನಮಗೆ ಜಿಲ್ಲಾಡಳಿತ ಸಹಕರಿಸಬೇಕು. ಇಲ್ಲಿ ಗೋಪಾಲ್ ಅವರು, ನಮ್ಮ ಚಂದ್ರಶೇಖರ್ ಅವರು, ಚಂದ್ರೇಗೌಡರು, ಎಲ್ಲ ಹಿರಿಯರು, ಬೋರೇಗೌಡರು, ವೇಣು, ಎಲ್ಲ ಕರಿಗೌಡರು, ಶಾರದಕ್ಕನವರು, ಭಾಳ ಖುಷಿ ಆಗ್ತದೆ ಸರ್. ನಿಷ್ಕಲ್ಮಶವಾಗಿ ಯಾವುದೇ ಪ್ರತಿಫಲ ಅಪೇಕ್ಷೆ ಇಲ್ಲದೆ ಕೆಲಸವನ್ನು ಮಾಡ್ತಾಯಿದ್ದೀವಿ. ಭಾಳ ಸಂತೋಷ ಇದೆ. ಜಿಲ್ಲಾಡಳಿತ ಕೈ ಜೋಡಿಸೋದಾದರೆ ಅವರೆಲ್ಲರ ಕನಸುಗಳೇನಿದೆಯೋ ಅದನ್ನ ಮತ್ತೆ ಮುಂದುವರಿಸ್ತೀವಿ ಅನ್ನುವಂಥ ಮಾತನ್ನು ನಾವು ಹೇಳಕ್ಕೆ ಇಷ್ಟಪಡ್ತೀವಿ.
ಬೋರೇಗೌಡ ಅಂತ ಸರ್, ರಿಟೈರ್ಡ್ ಇಂಜಿನಿಯರು. ನಾನು ಹಿಂದಿನ ಅಧ್ಯಕ್ಷ ಕೂಡ ಆಗಿದ್ದೆ. ಈಗ ವೈಯಕ್ತಿಕ ಕಾರಣದಿಂದ ನಮ್ಮ ಸ್ನೇಹಿತರು ಅಧ್ಯಕ್ಷರಾಗಿದ್ದಾರೆ. ಇಲ್ಲಿ ನಾವು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನಾವೆಲ್ಲ ಚಿಂತನೆ, ನಮ್ಮ ಸದಸ್ಯರೆಲ್ಲ ಚಿಂತನೆಗಳನ್ನು ನಡೆಸಿದ್ದೀವಿ. ಇಲ್ಲಿರ್ತಕ್ಕಂಥ ಜಾಗ ಭಾಳ ಪ್ರಶಸ್ತವಾಗಿದೆ.
ಸುತ್ತಲೂ ನೀರು ಇದೆ, ನೀರನ್ನ ಹೊರಗಡೆ ಎಲ್ಲೂ ಬಿಡಲ್ಲ, ಇದು ಪೂರ್ತಿ ಎಲ್ಲ ಬ್ಲಾಕ್ ಆಗಿಬಿಟ್ಟಿದೆ, ಎಲ್ಲ ತೂಬೆಲ್ಲ ಮುಚ್ಚಾಕಿದ್ದಾರೆ. ಬಟ್ ಅಲ್ಲಿ ಈಗ ಏನಾಗಿದೆ, ನಾವು ಒಂದು ಬೋಟಿಂಗ್ ವ್ಯವಸ್ಥೆ ಮಾಡಬೇಕು ಅನ್ನೋ ಒಂದು ಆಲೋಚನೆಯನ್ನು ಕೂಡ, ಅದು ಯಾವುದಾದ್ರೂ ಕಂಪ್ನಿ ಕೊಟ್ಟರೆ ಅವ್ರು ಮಾಡ್ಕೊತಾರೆ, ಪ್ರೈವೇಟು ಅವರು ಇದು ಮಾಡ್ಕೊಂತ ಕಾಂಟ್ರಾಕ್ಟ್ ಮಾಡ್ಕೊಂಡು ಅಟ್ಲೀಸ್ಟ್ ಒಂದಷ್ಟು ದುಡ್ಡನ್ನು ಸರ್ಕಾರಕ್ಕಾದ್ರು ಕಟ್ತಾರೆ, ಅದು ಅಥವಾ ಇಲ್ಲಿ ಡೆವಲಪ್ಮೆಂಟ್ಗಾದರೂ ಅನುಕೂಲ ಆಗುತ್ತೆ ಅನ್ನೋದು ಒಂದು ವಿಚಾರ. ಇನ್ನೊಂದು, ಈ ಸುತ್ತಲೂ ವಾಕಿಂಗ್ ಪಾತ್ ಇದೆಯಲ್ಲ, ಪಕ್ಕದಲ್ಲಿ ಇದನ್ನು ಮಾಡಿದ್ದಾರೆ. ಅಲ್ಲಿ ಹೋದಾಗ ತೋರಿಸ್ತೀನಿ ನಾನು ನಿಮಗೆ. ಇದನ್ನು ಪಾತಿಗಳನ್ನು ಮಾಡಿದ್ದಾರೆ ಸುತ್ತಲೂ. ಅಲ್ಲಿ ಈ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ನಲ್ಲಿ ಅವ್ರನ್ನ ರಿಕ್ವೆಸ್ಟ್ ಮಾಡಿ ಅಲ್ಲಿ ಈ ಹೂವಿನ ಬೀಜಗಳನ್ನು ಹಾಕಿ ಡಿಫ್ರೆಂಟ್ ಕಲರ್ಸ್ದು ಅಲ್ಲಿ ಏಕ ಕಂಪ್ಲೀಟ್ ಫ್ಲವರ್ ಬೆಡ್ ಆದಂಗೆ ಆಗ್ಬಿಡ್ತದು. ಅದನ್ನು ಒಂದು ಮಾಡಿದರೆ ಭಾಳ ಅನುಕೂಲ ಆಗುತ್ತೆ. ಅದು ಸರ್ಕಾರದ ಗಮನಕ್ಕೆ ತರಬೇಕು. ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟು ಅವರು ಮಾಡಿದ್ರೆ, ಅವ್ರು ನಿರ್ವಹಣೆ ಮಾಡಿದ್ರೆ ಒಳ್ಳೆಯದಾಗುತ್ತೆ ಅಂತ ನಮ್ಮ ಆಸೆ ಇದೆ. ನಾವು ನಮ್ಮ ಸಮಿತಿಯವರು ಕೂಡ ನಮ್ಮ ಕೈಲಾದ ಸಹಕಾರ ನಾವು ಕೊಡ್ತೀವಿ. ಈಗ ನೀರು ಹಾಕ್ಕೊಳ್ಳೋದು ಮತ್ತೊಂದು ಅದನ್ನು ನಾವು ವಾರಕ್ಕೊಂದು ಸತಿ ಮಾಡೋದು ಅಂಥದ್ದು ಮಾಡ್ತೀವಿ. ಬಟ್ ಅವರು ಅದಕ್ಕೆ ನಮಗೆ ಮಾರ್ಗದರ್ಶನ ಕೊಡಬೇಕು, ಅದನ್ನು ಜವಾಬ್ದಾರಿ ತಗೋಬೇಕು ಅನ್ನೋದು ನಮ್ಮ ಆಸೆ.
ನನ್ನ ಹೆಸರು ಕಮಲಮ್ಮ ಅಂತ ಸರ್. ಬೆಳಗ್ಗೆ 1-2 ಮೂಟೆ ಪ್ಲಾಸ್ಟಿಕ್ಕು ಆರಿಸ್ತೀವಿ ನಾವಿಲ್ಲಿ. ಹಗಲೆಲ್ಲ ಪ್ರೇಮಿಗಳು ಬಂದು ಕೂತ್ಕೊಂಡು ತಿಂದು ಎಸ್ತೋಗ್ತಾರೆ. ರಾತ್ರಿ ಮದ್ಯಪಾನ ಮಾಡೋರು ಬಂದು ಕುಡಿದು ತಿಂದು ಎಸ್ತೋಗಿರ್ತಾರೆ. ಅದಲ್ಲದೆ ಕೆರೆ ಒಳಗಡೆಗೆ ಪ್ಲಾಸ್ಟಿಕ್ಕಲ್ಲಿ ಚೀಲಗಳಲ್ಲಿ ಕಟ್ಟಿ ತಂದು ಎಸ್ತಿದ್ದಾರೆ. ಬಾಟಲ್ಗಳು ಕೂಡ ಕೆರೆ ಒಳಗೆ ತೇಲ್ತಾ ಇದ್ದಾವೆ. ಅದನ್ನೆಲ್ಲ ಎರಡೆರಡು ವಾರ 3 ವಾರಕ್ಕೊಂದ್ಸರಿ ಆ ಕೋಡಿನಲ್ಲಿ ಬಾಚಿ ತೆಗೆದು ಬೆಂಕಿ ಹಾಕಿ ಎಲ್ಲ ಕ್ಲೀನ್ ಮಾಡ್ತಿದ್ದೀವಿ. ಆದ್ರೂ ನಾವು ಮಾಡೋದು 10%, ಆದರೆ ಕೆರೆ ಒಳಗಡೆ ಬೀಳ್ತಾ ಇರೋದು 90% ಅನ್ನೋ ಹಾಗಾಗಿದೆ. ಅದನ್ನು ನೋಡಿದಾಗ ತುಂಬ ನೋವಾಗುತ್ತೆ. ಮತ್ತು ಈ ನಡುಗಡ್ಡೆಯಲ್ಲಿ 2 ತಿಂಗಳಿಂದನೂ ಸಾವಿರಾರು ಪಕ್ಷಿಗಳು ಬಂದು ಅವು ಸುತ್ತ ಹಿಂಗೆ ಹಾರಾಡಿ ಅದು ಕೂತ್ಕೊಳ್ಳೋದು ನೋಡೋಕ್ಕೆ ಎಷ್ಟೋ ಜನ ಬಂದು ಸಂಜೆ ಟೈಮ್ ಕೂರ್ತಾರೆ ಇಲ್ಲಿ. ಇದನ್ನೆಲ್ಲ ಉಳಿಸ್ಕೋಬೇಕು ಅಂತ ಅಷ್ಟೇ ನಮ್ಮ ಆಸೆ. ಮೊದಲು ಇದ್ದಷ್ಟು ಈಗ ಚೆನ್ನಾಗಿಲ್ಲ ಅಂತ ಅನ್ನಿಸ್ತು. ಅವರು ಕೆಲಸ ಮಾಡಿ ಮುಗಿಸೋ ಅಷ್ಟೊತ್ತಿಗೆ ಇಲ್ಲೆಲ್ಲ ಕಾಡು ಬೆಳ್ಕೊಳ್ತು. ಅದಾದ ನಂತರ ಈಗ 2 ವಾರದಿಂದ 3 ವಾರದಿಂದ ಇದನ್ನೆಲ್ಲ ಕೊಚ್ಚಿ ಕ್ಲೀನ್ ಮಾಡಿಸಿದ್ದಾರೆ ನಮ್ಮ ಸಂಘದಿಂದ.
ಸರಿಸುಮಾರು 6.5 ಕೋಟಿಯಷ್ಟು ಹಣ ಖರ್ಚು ಮಾಡಿ ಅಭಿವೃದ್ಧಿಪಡಿಸುತ್ತಿರುವ ಈ ಸತ್ಯಮಂಗಲ ಕೆರೆ ಖಂಡಿತ ಹಾಸನಕ್ಕೊಂದು ವಿಶೇಷವಾದ ಆಕರ್ಷಣೆಯ ಸ್ಥಳವಾಗಬಹುದು. ಆದರೆ ಸರಿಯಾದ ನಿರ್ವಹಣೆ ಇಲ್ಲದೆ ಅಥವಾ ಸದ್ಬಳಕೆ ಆಗದೇ ಇರೋ ಕಾರಣಕ್ಕೆ ಈಗಾಗಲೇ ಅಸ್ತವ್ಯಸ್ತವಾಗುವ ಹಂತ ತಲುಪಿರೋದು ಖಂಡಿತ ಬೇಸರದ ಸಂಗತಿ. ವಾಯು ವಿಹಾರಕ್ಕೆಂದು ಜನರು ಬಂದರೆ ಆ ವಾಕಿಂಗ್ ಪಾತ್ನಲ್ಲಿಯೇ ಪೂಜೆ ಇತ್ಯಾದಿ ಮಾಡಿ ಆ ಪೂಜಾ ಸಲಕರಣೆಗಳನ್ನು ಅಲ್ಲಲ್ಲೇ ಬಿಟ್ಟೋಗಿರ್ತಾರೆ ಜನ. ದಾರಿ ಪಕ್ಕದಲ್ಲಿರೋ ಲೈಟ್ ಕಂಬಗಳ ಹೊಟ್ಟೆ ಸೀಳ್ಕೊಂಡು ಒಳಗಿರೋ ವೈರ್ಗಳು ಹೊರಗೆ ಇಣುಕಿ ಆಗ್ತಾ ಇದ್ದಾವೆ. ಎಲ್ಲಿ ನೋಡಿದರೂ ಪ್ಲಾಸ್ಟಿಕ್ ಕವರ್, ಪ್ಲಾಸ್ಟಿಕ್ ಬಾಟಲ್ಗಳು ಮತ್ತೆ ಏನೇನೆಲ್ಲ ವೇಸ್ಟ್ಗಳನ್ನು ಜನ ಅಲ್ಲಲ್ಲೇ ಹಾಕಿ ಹೋಗಿರ್ತಾರೆ.
ಇದನ್ನು ನೋಡಿದ್ರೆ ಖಂಡಿತ ಇಲ್ಲಿ ನಿರ್ವಹಣೆಯ ಕೊರತೆ ಎದ್ದು ಕಾಣ್ತಾ ಇದೆ. ಅಷ್ಟೇ ಅಲ್ಲ, ಜನರು ಸಾರ್ವಜನಿಕ ಆಸ್ತಿ ಎಂದಾಗ ಹೇಗೆ ನಿರ್ಲಕ್ಷ್ಯ ಮಾಡ್ತಾರೆ ಅಂತ ಕೂಡ ಇಲ್ಲಿ ಗೊತ್ತಾಗುತ್ತೆ. ಸ್ಥಳೀಯ ಜನರ ಆಗ್ರಹದಂತೆ ಈ ಕೆರೆಯ ನಿರ್ವಹಣೆ ಸೂಕ್ತ ರೀತಿಯಲ್ಲಿ ಆಗಲೇಬೇಕಾಗಿದೆ.
ನಾನು ನೋಡಿ ಬೆಳಗ್ಗೆ ಬಂದು ನೋಡ್ತೀವಿ ಇಲ್ಲೆಲ್ಲ ಈ ಕೆರೆ ಒಳಗೆ ಈ ಥರ ಗಲೀಜು ಮಾಡಿ ಜನ ಬಾಳೆಲೆ ಹಾಕೋದು, ಮತ್ತು ಪೂಜೆ ಮಾಡಿ ಹೂವೆಲ್ಲ ತಂದು ಹಾಕೋದು. ಈ ಥರ ಹಾಕಿದರೆ ಈ ನಾವು ಕುಡಿಯೋ ನೀರಿದು ಪ್ರತಿಯೊಂದು ವಿದ್ಯಾನಗರ ಮತ್ತು ವಿವೇಕ್ ನಗರ ಪ್ರತಿಯೊಂದು ಊರಿಗೂ ಇದು ನೀರು ಇದು ವ್ಯವಸ್ಥೆ ಆಗುತ್ತದೆ ಬೋರ್ವೆಲ್ಲಲ್ಲಿ. ಇದನ್ನು ಬೇಡಿ ಅಂತ ನಾವು ಎಷ್ಟೋ ಸಾರಿ ಜನಗಳ ಕೈ ಮುಗಿದು ಕೇಳ್ದೋ. ಏನಾಯಿತು, ಒಬ್ಬರು ಹೆಂಗಸು ಒಬ್ಬಳು ಒಂದು ಮಗು ಕರ್ಕೊಂಡು ಎಸೆಯಕ್ಕೆ ತಂದು ನಿಂತಲ್ಲಿ. ನಾನೇನು ಮಾಡಿದೆ, ಅಮ್ಮ ಇದು ಕುಡಿಯೋ ನೀರು ಅಲ್ಲೆಲ್ಲ ಹಾಕ್ಬೇಡ ಕಣಮ್ಮ ಅಂತ ನಾನು ಅಂದರೆ, ಓಹೋಹೋ ಇವನೋ ಬಂದ, ನಾನು 25 ವರ್ಷದಿಂದ ಎಸೀತಾ ಇದ್ದೀನಿ ಅಂತ ಈ ಥರ ಒಂದು ಇದು ಬಂತು ಒಂದು ಉತ್ತರ. ಇದಕ್ಕೆ ಏನು ಹೇಳ್ತೀರಿ? ನಾನು 84 ವರ್ಷ ಎಷ್ಟು ಬೇಜಾರಾಗುತ್ತೆ. ಆದರೂ ನಾನು ಕೂಲಾಗಿ ಹೇಳಿದೆ, ಅಮ್ಮ ಸಾರ್ವಜನಿಕ ಜನ ಇದು ಕುಡಿಯೋ ನೀರು ಬೇಡಿ ಆ ಥರ ಮಾಡೋದು ಅಂತಂದ್ರೂ ಅವಮ್ಮ ನನಗೆ ಉತ್ತರನೇ ನನಗೆ ಎಗನೆಸ್ಟಾಗಿ ಮಾತಾಡಿದ್ಲು. ಆಗ ನಾವು ನಮ್ಮ ಸ್ನೇಹಿತರೆಲ್ಲ ನಾನು ಸುಮ್ಮನಿರಿಸಿದ್ರು, ಬ್ಯಾಡಿ ಬಿಡಿ ಸುಮ್ಮನಿರಿ ಬನ್ನಿ, ಇದೆಲ್ಲ ಜನ ಭಾಳ ಒರಟು ಜನ, ಅದು ಅವ್ರಿಗೆ ಅನುಭವ ಆಗಬೇಕು ಗೊತ್ತಾಯ್ತದೆ ಅಂತ ಅಂದರು. ಆಗ ನನಗೆ ಭಾಳ ಬೇಸರ ಆಯಿತು. ನನಗೇನಪ್ಪ ಅಂದರೆ ಈಗ ಇದಾಕಿರೋ ಸುತ್ತಲೂ ಹಾಕಿರೋಲ್ಲ, ಕೆರೆ ಸುತ್ತಲೂ ಲೈಟ್ ಇಲ್ಲ. ಲೈಟ್ ಹಾಕಿದರೆ ಭಾಳ ಜನ ರಾತ್ರಿ ಹೊತ್ತು 8 ಗಂಟೆವರೆಗೂ ವಾಕ್ ಮಾಡ್ತಾರೆ, ಭಾಳ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ ಇದನ್ನು. ಆ ಕಡೆ ಕಾಲೇಜಿದೆ, ಈ ಕಡೆ ಇದು ಮಾಡಿರೋಲ್ಲ ಉದ್ದಕ್ಕೂ ಆ ಟೈಲ್ಸ್ ಹಾಕಿರೋಲ್ಲ, ಅವೆಲ್ಲ ಬಿರುಕು ಬಿಟ್ಕೊಂಡು ನೋಡಿ, ದಯವಿಟ್ಟು ಒಂದು ಸಾರಿ ನೋಡಿ, ಅಲ್ಲೆಲ್ಲ ಅದೆಲ್ಲ ಕಂಪ್ಲೀಟ್ ಮಾಡಿಲ್ಲ, ಭಾರಿ ಬೇಜಾರಾಯ್ತದೆ. ನಾವು ಸುಮಾರು ಸಾರಿ ನಾವು ನಮ್ಮ ಸದಸ್ಯರೆಲ್ಲ ಹೋಗಿ ಆ ಮೈನರ್ ಇರಿಗೇಷನು ಮೇಜರ್ ಇರಿಗೇಷನ್ ಎಲ್ಲ ಕಾಂಟ್ಯಾಕ್ಟ್ ಮಾಡಿದವ್ರನ್ನ ಬರ್ತೀವಿ ಮಾಡ್ತೀವಿ ಅಂತಾರೆ, ಮಾಡೋದಿಲ್ಲ. ಆ ಥರ ದಯಮಾಡಿ ತಾವು ಈ ಥರ ಒಂದು ಅವ್ಯವಸ್ಥೆಯನ್ನು ನೀವು ತಂದರೆ ಅದನ್ನು ಭಾಳ ಅನುಕೂಲ ಆಗುತ್ತೆ, ಜನಗಳಿಗೂ ಅನುಕೂಲ ಆಗುತ್ತೆ ಅಂತ ನನ್ನ ಅಭಿಲಾಷೆ.